Prajwal Revanna ವಿರುದ್ಧದ ಲೈಂಗಿಕ ದೌರ್ಜನ್ಯ ಕೇಸ್ ನೈತಿಕವಾಗಿ ಕುಗ್ಗಿ ಹೋದ ಗೌಡರು ಮೌನಕ್ಕೆ ಶರಣು. ಕ್ಷಣ ಕ್ಷಣಕ್ಕೂ ಕಣ್ಣೀರು ಹಾಕ್ತಿದ್ದಾರೆ ಎಂದು ಮೂಲಗಳ ಮಾಹಿತಿ. ಸಿಬಿಐಗೆ ಕೊಟ್ಟು ಪ್ರಕರಣ ಮುಚ್ಚಿ ಹಾಕೋ ಪ್ಲಾನ್, ಡಿಕೆಶಿ ನಿಮಗೆ ಈ ಕೆಲಸ ಮಾಡುವಂದಿದ್ರ? ಪ್ರಜ್ವಲ್ ವಿಡಿಯೋ ಪ್ರಕರಣಕ್ಕೆ ಎಂಬಿ ಪಾಟೀಲ್ ವಾಗ್ದಾಳಿ. ನಾನು ಪ್ರಜ್ವಲ್ ಮನೆಯಲ್ಲಿ ಹದಿನೈದು ವರ್ಷ ಕೆಲಸ ಮಾಡಿದ್ದೆ, ನನಗೆ ಹೊಡೆದು ಬಡೆದು ಮನೆ ಬರೆಸಿಕೊಂಡ್ರು. ನ್ಯಾಯಕ್ಕಾಗಿ ದೇವರಾಜೇಗೌಡ ಬಳಿ ಹೋದೆ ಎಂದ ಡ್ರೈವರ್. ಪ್ರಜ್ವಲ್ ಮಾಜಿ ಡ್ರೈವರ್ ಕಾರ್ತಿಕ್ ಹೇಳಿದ್ದು ಎಲ್ಲವೂ ಸತ್ಯ, ಪೆನ್ ಡ್ರೈವ್ ನಾನ್ ರಿಲೀಸ್ ಮಾಡಿದ್ದು ಎಂದಿದ್ದು ಸುಳ್ಳು. ಕಾರ್ತಿಕ್ ಆರೋಪಿಗೆ ಬಿಜೆಪಿಯ ದೇವರಾಜೇಗೌಡ ಪ್ರತಿಕ್ರಿಯೆ. ಸರ್ಕಾರಕ್ಕೆ ಬಿಯರ್ ಬೆಲೆ ಏರಿಕೆ ಬೇಡಿಕೆ ಬಂದಿಲ್ಲ, ರೇಟ್ ಜಾಸ್ತಿ ಆಗಿದ್ರೆ ಎಣ್ಣೆ ಕಡಿಮೆ ಕುಡಿಯಿರಿ. ವಿಜಯಪುರದಲ್ಲಿ ಅಬಕಾರಿ ಸಚಿವ ಆರ್ ವಿ ತಿಮ್ಮಾಪುರ್ ಹೇಳಿಕೆ.